ನಮಸ್ಕಾರ ಸ್ನೇಹಿತರೆ, ಏನು ತಾವೆಲ್ಲರೂ ಕೂಡ ಅಗ್ರಿಗೇಟರ್ ಕಂಪನಿಗಳ ಜೊತೆಯಲ್ಲಿ ದೊಡ್ಡ ಮಟ್ಟಕ್ಕೆ ಸಂಪಾದನೆಯನ್ನು ಮಾಡಿ ಕುಟುಂಬವನ್ನು ಸುಖವಾಗಿ ಸಾಕ್ತಾ ಇದ್ದೀರಲ್ವಾ? ಸಾಕಿ ಸಾಕಿ. ಏಕೆಂದರೆ ನಮಗೆ ನಮ್ಮದೇ ಆದ ಹಕ್ಕುಗಳನ್ನು ಪ್ರತಿಪಾದನೆಯನ್ನು ಮಾಡೋದಕ್ಕೆ ನಿಮಗೆ ಒಂದು ಶಕ್ತಿಯುತವಾದ ಸಂಘಟನೆಗಳು ಬೇಕಾಗಿಲ್ಲ. ಅಸಂಘಟಿತ ವಲಯದಲ್ಲಿರ್ತಕ್ಕಂತಹ ಚಾಲಕರುಗಳೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಬಂದು ನಮಗೆ ಸಂಪಾದನೆ ಇಲ್ಲ, ಸಂಪಾದನೆ ಇಲ್ಲ, ಸಂಪಾದನೆ ಇಲ್ಲ ಅನ್ನುವಂತಹ ಒಂದು ದೊಡ್ಡ ಕೊರಗನ್ನು ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನು ಎತ್ತುತ್ತೀರ. ಆದರೆ ಸಂಪಾದನೆಯನ್ನು ಕೀಳಬೇಕು ಅಂತಲೇ ಹುಟ್ಟಿರ್ತಕ್ಕಂತಹ ಕಂಪನಿಗಳಿಗೆ ನೀವು ಹೇಗೆ ಸೆಡ್ಡು ಹೊಡೆದು ನಿಲ್ತೀರಾ ಅಂದರೆ ಅದು ಮೀಟರ್ ಆಧಾರಿತ ಸೇವೆ. ಏನು ಮಾನ್ಯ ರಾಜ್ಯ ಸರ್ಕಾರದ ಕಾನೂನುಗಳಾಗ್ಬೋದು ಮತ್ತು ಕೇಂದ್ರ ಸರ್ಕಾರದ ಕಾನೂನುಗಳಾಗ್ಬೋದು, ಇವೆಲ್ಲವನ್ನು ಕೂಡ ತಾವು ಎಲ್ಲಿವರೆಗೂ ಕೂಡ ಅರ್ಥಕೊಳ್ಳೋದಿಲ್ಲ, ತಮ್ಮ ಒಂದು ವಿಚಾರಗಳನ್ನ ಎಲ್ಲಿವರೆಗೂ ಕೂಡ ತಾವುಗಳು ತಿಳ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ಕೂಡ ಇಂತಹ ಸಂಸ್ಥೆಗಳು ನಿಮ್ಮನ್ನು ತುಳಿಯುವುದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ರಾಜ್ಯ ಸರ್ಕಾರಗಳಿಗೆ ಬೇಕಾಗಿರ್ತಕ್ಕಂಥದ್ದು ರೆಡ್ ಕಾರ್ಪೆಟ್, ಅಂದರೆ ಬಂಡವಾಳಶಾಹಿಗಳನ್ನು ರೆಡ್ ಕಾರ್ಪೆಟ್ ಹಾಸಿ ಕರ್ಕೊಂಡು ಬಂದು ಬಿಡುತ್ತೆ. ಆದರೆ ಮುಂದಿನ ಪರಿಣಾಮಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಮುಂದಾಲೋಚನೆಗಳನ್ನು ಸರ್ಕಾರಗಳು ಮಾಡೋದಿಲ್ಲ ಅನ್ನೋದಕ್ಕೆ ಇತ್ತೀಚೆಗೆ ಬಂದಿರತಕ್ಕಂತಹ ಅಗ್ರಿಗೇಟರ್ ಕಂಪನಿಗಳು ನಿಮ್ಮ ಮೇಲೆ ಮಾಡ್ತಿರ್ತಕ್ಕಂತಹ ದಬ್ಬಾಳಿಕೆಗೆ ಮೂಲ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ. ತಾವೆಲ್ಲರೂ ಕೂಡ ಒಂದು ವಿಚಾರವನ್ನ ಅರ್ಥ ಮಾಡ್ಕೋಬೇಕು. ಅಗ್ರಿಗೇಟರ್ ಕಂಪನಿಗಳು ಕೇವಲ ಮಧ್ಯಸ್ಥಿಕೆಯನ್ನ ಮಾತ್ರ ವಹಿಸ್ತವೆ. ಗ್ರಾಹಕರುಗಳು ಬುಕ್ಕಿಂಗ್ ಮಾಡ್ಕೊಳ್ತಾರೆ, ಚಾಲಕರುಗಳು ಬುಕ್ಕಿಂಗ್ ಅನ್ನ ತೆಗೆದುಕೊಳ್ತಾರೆ. ಕೇವಲ ಪ್ಲಾಟ್ಫಾರ್ಮ್ನ ವೇದಿಕೆಯನ್ನು ಮಾತ್ರ ಕಲ್ಪಿಸಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ತಮ್ಮ ಪ್ರಬಲ ವಾದವಾದರೆ, ಇದೇ ಪ್ಲಾಟ್ಫಾರ್ಮ್ ವೇದಿಕೆಯನ್ನ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬೆಂಗಳೂರು ನಗರದಿಂದ ಹೊರಹಾಕುವಂತಹ ಯೋಜನೆಗಳನ್ನ, ಅದರಲ್ಲೂ ಆಟೋ ರಿಕ್ಷಾ ಚಾಲಕರುಗಳನ್ನ ಹೇಗೆಲ್ಲ ನಾವು ತುಳಿಬೇಕು ಅಂತಕ್ಕಂಥದ್ದನ್ನ ಅವರು ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನ ಎತ್ತಿದ್ದಾರೆ ಅನ್ನೋದಕ್ಕೆ ಮೂಲ ಕಾರಣ ಒನ್ ರೇಟ್ ಒನ್ ಸಿಟಿ. ಏನು ರಾಜ್ಯ ಸರ್ಕಾರ ಸತತವಾಗಿ 19 ತಿಂಗಳ ಹಿಂದೆಯೇ ಒನ್ ರೇಟ್ ಒನ್ ಸಿಟಿಯನ್ನ ಮಾಡಿ ಕ್ಯಾಬ್ ಚಾಲಕರಿಗೆ ನಿಗದಿತ ದರವನ್ನು ನಿಗದಿಪಡಿಸಿ ತದನಂತರದಲ್ಲಿ ಕಿಲೋಮೀಟರ್ಗೆ 24 ರೂಪಾಯಿಗಳನ್ನ ಕೊಟ್ಟಿದ್ರೂ ಕೂಡ ಯಾಕೆ ಇದುವರೆಗೂ ಕೂಡ ಕಂಪನಿಗಳು ಕ್ಯಾಬ್ ಚಾಲಕರುಗಳಿಗೆ 24 ರೂಪಾಯಿಗಳ ಕಿಲೋಮೀಟರನ್ನು ಕೊಡ್ತಾ ಇಲ್ಲ ಅನ್ನೋದಕ್ಕೆ ಮೂಲ ಕಾರಣವೇ ಆ್ಯಪ್ ಆಧಾರಿತ ಸಂಸ್ಥೆಯನ್ನು ಬಳಕೆ ಮಾಡ್ತಿರ್ತಕ್ಕಂತಹ ಆಟೋ ರಿಕ್ಷಾ ಚಾಲಕರುಗಳನ್ನು ನಗರದಿಂದ ಹೇಗೆ ಹೊರಗೆ ಹಾಕಬೇಕು ಅಂತಕ್ಕಂಥದ್ದೇ ಮೂಲ ಕಾರಣ. ನಾನು ಈ ಹಿಂದೆ ಒಂದು ವಿಚಾರವನ್ನು ತಮಗೆ ಹಂಚಿಕೊಂಡಿದ್ದೆ. ಊಬರ್ ಅನ್ನುವಂತಹ ಒಂದು ಸಂಸ್ಥೆ ಫ್ಲೀಟ್ ಆಧಾರಿತ ಕಾರ್ನ ಸೇವೆಯನ್ನು ಹೇಗೆ ಕೊಡುತ್ತೆ ಅನ್ನೋದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಈ ವಿಚಾರಗಳನ್ನು ಸಂಪೂರ್ಣವಾಗಿ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ ಹಾಗೂ ಇದನ್ನು ತಮ್ಮ ಸಮುದಾಯದ ಚಾಲಕರ ಜೊತೆಯಲ್ಲಿ ಚರ್ಚೆಯ ಜೊತೆಗೆ ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ಬೋದು, ಊಬರ್ನಂತಹ ಸಂಸ್ಥೆ ಕೇವಲ ಪ್ಲಾಟ್ಫಾರ್ಮ್ ವೇದಿಕೆಯನ್ನು ಮಾತ್ರ ಕೊಡುತ್ತೆ. ಅದು ತನ್ನ ಮಧ್ಯಸ್ಥಿಕೆಯನ್ನು ಬಳಕೆ ಮಾಡಿಕೊಳ್ಳುತ್ತೆ. ಗ್ರಾಹಕರು ಮತ್ತು ಚಾಲಕರ ಮಧ್ಯದಲ್ಲಿ ನಡೆಯುವಂತಹ ವ್ಯವಹಾರಕ್ಕೆ ಒಂದಿಷ್ಟು ಪರ್ಸೆಂಟೇಜ್ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಕಂಪನಿಗಳು ಕಮಿಷನನ್ನು ತೆಗೆದುಕೊಳ್ಳುತ್ತವೆ. ಇಷ್ಟು ಮಾತ್ರ ಚಾಲಕರುಗಳಿಗೆ ಅರ್ಥವಾಗಿರ್ತಕ್ಕಂತಹ ವಿಚಾರಗಳು. ಆದರೆ ಊಬರ್ನಂತಹ ಸಂಸ್ಥೆಗಳು ಫ್ಲೀಟ್ನ ಹೆಸರಿನಲ್ಲಿ ನೂರಾರು ಸಂಸ್ಥೆಗಳ ಜೊತೆಯಲ್ಲಿ ಒಪ್ಪಂದದ ವ್ಯವಹಾರವನ್ನು ಮಾಡಿಕೊಂಡು ಹೇಗೆ ತನ್ನ ಸಾಮ್ರಾಜ್ಯವನ್ನು ದೊಡ್ಡ ಮಟ್ಟಕ್ಕೆ ಧ್ವನಿಗೂಡಿಸಬೇಕು ಅಂತಕ್ಕಂತಹ ವಿಚಾರವನ್ನು ತೆಗೆದುಕೊಂಡಿದೆ ಅನ್ನೋದು ಯಾರಿಗಾದ್ರೂ ವಿಚಾರಗಳು ಗೊತ್ತಿದೆಯಾ? ಅದ್ರ ಬಗ್ಗೆನೂ ಕೂಡ ಸೂಕ್ಷ್ಮವಾಗಿ ಗಮನ ಹರಿಸಿ ಚರ್ಚೆಯ ವಿಚಾರವನ್ನು ತೆಗೆದುಕೊಂಡಾಗ ಲಾ ಪಾಯಿಂಟೆಡ್, ಉದಾಹರಣೆಗೆ ಹಲವಾರು ಲಾಯರ್ಗಳ ಜೊತೆಯಲ್ಲಿ ನಾವು ಅಡ್ವೊಕೇಟ್ಗಳ ಜೊತೆಯಲ್ಲಿ ಕುಳಿತು ಚರ್ಚೆ ಮಾಡಿದಂತಹ ಸಂದರ್ಭಗಳಲ್ಲಿ ವಿಚಾರಗಳು ವಿನಿಮಯವಾಗಿದ್ದೇ, ಇಂತಹ ಫ್ಲೀಟ್ ಸಂಸ್ಥೆಗಳು ಮುಂದಿನ ದಿನಗಳಲ್ಲಿ ನಿಮಗೆ ಹೇಗೆ ಮಾರಕವಾಗಿ ನಿಲ್ತವೆ ಅಂತಕ್ಕಂಥದ್ದನ್ನು ಅವರು ಸಂಪೂರ್ಣವಾಗಿ ಸೂಕ್ಷ್ಮವಾಗಿ ಅರಿತು ನಮಗೆ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಒಂದು ಮುಂದಿನ ವಿಡಿಯೋ ಬರುತ್ತೆ, ಅದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.